ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್ ಅವರು ಮಾತನಾಡಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 2010ರಿಂದ ಘನತ್ಯಾಜ್ಯ ಘಟಕವನ್ನು ಪ್ರಾರಂಭಿಸಲಾಗಿದೆ. 2015ರವರೆಗೆ ನಿರ್ವಹಣೆ ಮಾಡಲಾಗಿತ್ತು. ದೇಶ ವಿದೇಶಗಳಿಂದ ಮತ್ತು ರಾಜ್ಯಗಳ ಆಡಳಿತ ಸಚಿವರು ಸಹ ಬಂದಿದ್ದರು. ಕೆಲ ಕಾರಣಾಂತರಗಳಿಂದ ಸುಮಾರು 10 ವರ್ಷಗಳವರೆಗೆ ನಿರ್ವಹಣೆ ಸರಿಯಾಗಿ ಆಗದೇ ಇರುವ ಕಾರಣದಿಂದಾಗಿ ಈಗ ಕಳೆದ ಒಂದು ವರ್ಷದಿಂದೀಚೆ ಪಂಚಾಯಿತಿ ಹೊಸ ಮಂಡಳಿ ಅಧಿಕಾರಕ್ಕೆ ಬಂದ ಮೇಲೆ ಘನತ್ಯಾಜ್ಯ ವಿಲೇವಾರಿ ಘಟಕವನ್ನು ಪುನಃ ಪ್ರಾರಂಭಿಸಿ ಉತ್ತಮ ನಿರ್ವಹಣೆ ಮಾಡಲಾಗ್ತಿದೆ. ಮತ್ತಷ್ಟು ಪರಿಪೂರ್ಣತೆಯಿಂದ ಘಟಕವನ್ನು ನಡೆಸಲಾಗುತ್ತದೆ. ಹೊಸಕೋಟೆ ತಾಲೂಕಿನ ಸುಮಾರು 10 ಗ್ರಾಮ ಪಂಚಾಯಿತಿಗಳ ಸಿಬ್ಬಂದಿಯವರು ಇಲ್ಲಿಗೆ ಭೇಟಿ ನೀಡಿ ಅಗತ್ಯ ಮಾಹಿತಿಯನ್ನು ಪಡೆಯುತ್ತಿದ್ದಾರೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಘನತ್ಯಾಜ್ಯವನ್ನು ಸಂಸ್ಕರಿಸಿ ಗೊಬ್ಬರವನ್ನಾಗಿಸುವ ನಿರ್ವಹಣೆ ಕಾರ್ಯವೈಖರಿಯ ಬಗ್ಗೆ ಗ್ರಾಮ ಪಂಚಾಯಿತಿಗಳ ಜನಪ್ರತಿನಿಧಿಗಳು ಮತ್ತು ಸಿಬ್ಬಂದಿಗಳು ಮಾಹಿತಿ ಪಡೆದುಕೊಂಡರು. ನಂತರ ಗ್ರಾಮ ಪಂಚಾಯತ್ಗೆ ತೆರಳಿ ಸಭೆ ನಡೆಸಿ ಗ್ರಾಮ ಪಂಚಾಯಿತಿಯ ಕಾರ್ಯವೈಖರಿಯ ಬಗ್ಗೆ ಪಿಡಿಒ ಗಂಗರಾಜು ಅವರಿಂದ ಮಾಹಿತಿಯನ್ನು ಪಡೆದುಕೊಂಡರು. ಈ ವೇಳೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮುನಿರಾಜಪ್ಪ, ಸದಸ್ಯರು, ಸಿಬ್ಬಂದಿ ಹಾಗೂ ಸಾಹಸ ಸಂಸ್ಥೆಯ ಹಲವರು ಹಾಜರಿದ್ದರು.
ಪಂಚಾಯತಿ ವ್ಯಾಪ್ತಿಯಲ್ಲಿ 2010ರಿಂದ ನಾವು ಘನತ್ಯಾಜ್ಯ ವಿಲೇವಾರಿ ಘಟಕನ ಪ್ರಾರಂಭ ಮಾಡಿ 15ರವರೆಗೂ ತುಂಬ ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಿದ್ವಿ. ಆವತ್ತು ದೇಶ ವಿದೇಶದಿಂದ ಮತ್ತು ಕೆಲವು ರಾಜ್ಯಗಳ RDPR minister ಸಹ ಬಂದು ಈ ಒಂದು ಘಟಕಗಳನ್ನ ವಿಸಿಟ್ ಮಾಡಿ ಪ್ರಶಂಸೆ ಮಾಡಿ ಹೋಗಿದ್ದರು. ಅಲ್ಲಿಂದ ಆಚೆ ಕೆಲವಾರು ಕಾರಣಗಳಿಂದ ಸುಮಾರು ಒಂದು 10 ವರ್ಷದವರೆಗೂ ನಿರ್ವಹಣೆ ಸರಿಯಾಗಿ ಆಗದೇ ಇದ್ದಿದ್ದರಿಂದ ಈಗ ಕಳೆದ ಒಂದು ವರ್ಷದಿಂದ ಈಚೆ ಏನು 2024-25ನೇ ಸಾಲಿನಿಂದ ಈಚೆ ಪಂಚಾಯಿತಿಯಲ್ಲಿ ಹೊಸ ಬಾಡಿ ಏನು ಬಂತು, ಹೊಸ ಬಾಡಿ ಅಧಿಕಾರಕ್ಕೆ ಬಂದ ಮೇಲೆ ಹಳೆ ಥರ ಏನಿತ್ತೋ ನಾವು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಈ ಘನತ್ಯಾಜ್ಯ ವಿಲೇವಾರಿ ಘಟಕನ ಪುನಃ ಪ್ರಾರಂಭ ಮಾಡಿ ಒಂದು ಉತ್ತಮವಾಗಿ ನಿರ್ವಹಣೆ ಮಾಡಬೇಕು ಅಂತೇಳಿ ನಾವು ಪ್ರಾರಂಭ ಮಾಡಿ ಈಗಾಗಲೇ ಒಂದು ಹಂತಕ್ಕೆ ಬಂದಿದ್ದೀವಿ. ಇನ್ನೂ ಇದು ಪರಿಪೂರ್ಣ ಆಗಿಲ್ಲ. ಇನ್ನೂ ಉತ್ತಮವಾದಂಥ ಮಟ್ಟಕ್ಕೆ ತಲುಪೋದಕ್ಕೆ ಇನ್ನೂ ಹೆಚ್ಚಿನ ಕೆಲಸ ಬಾಕಿ ಇದೆ. ಆದರೂ ಇವತ್ತು ಹೊಸಕೋಟೆ ತಾಲೂಕಿನ ಸುಮಾರು 10 ಪಂಚಾಯಿತಿ, ಸಮೇತನಹಳ್ಳಿ ಪಂಚಾಯಿತಿ, ಕುಂಬ್ಳಹಳ್ಳಿ ಪಂಚಾಯಿತಿ, ಅದೇ ಥರ ಒಂದು 10 ಪಂಚಾಯಿತಿಯಿಂದ ಎಲ್ಲ ಅಧ್ಯಕ್ಷರುಗಳು, PDOಗಳು ಮತ್ತು ಅಲ್ಲಿನ ಘನತ್ಯಾಜ್ಯ ವಿಲೇವಾರಿ ಘಟಕದ ಕಾರ್ಯ ಸಿಬ್ಬಂದಿಯವರು ಇಲ್ಲಿ ಭೇಟಿ ಕೊಟ್ಟು ನಾವು ಯಾವ ರೀತಿ ನಾವು ಇಲ್ಲಿ ಅಳವಡಿಸ್ಕೊಂಡಿದ್ವಿ, ಯಾವ ರೀತಿ ಕಸ ಸಂಗ್ರಹಣೆ ಮಾಡ್ತೀವಿ, ಅದನ್ನು ಯಾವ ರೀತಿ ಸಗ್ರಿಗೇಷನ್ ಮಾಡ್ತೀವಿ ಮತ್ತು ಆ ಹಸಿ ಕಸನ ಯಾವ ರೀತಿ ನಾವು ಕಾಂಪೋಸ್ಟ್ ಆಗಿ ಮಾರ್ಪಡಿಸ್ತೀವಿ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಸಿಬ್ಬಂದಿ ಮತ್ತು ನಾವು ಅವರಿಗೆ ಎಕ್ಸ್ಪ್ಲೈನ್ ಮಾಡಿರ್ತೀವಿ.